ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend, ನಿಮಗೆ ಸತತವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ನಿಮಗೆ ಏನೇ ಮಾಹಿತಿ ಬಂದರೂ ನೇರವಾಗಿ ನೀವು ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಬಟ್ ನಾನು ಆದಷ್ಟು ಕಮೆಂಟಲ್ಲಿ ಉತ್ತರ ಕೊಡ್ತಾಯಿದ್ದೀನಿ ಫ್ರೆಂಡ್. ಇದು ಬೆಂಗಳೂರು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. ನೀವು ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದೀರಾ, ಸರ್ ನಮಗೆ one B H K flat ಹೊಸ್ದಾಗಿ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರ, ಸ್ವಲ್ಪ ಮಾಹಿತಿ ಕೊಡಿ ಅಂತ. ಅದು ಸುಮಾರು ಜನ ಇಲ್ಲಿ ನೇರವಾಗಿ ಪ್ರಸಾರದಲ್ಲೇ ಕಮೆಂಟಲ್ಲಿ ಕೇಳಿದರು. ಬಟ್ ನಾನು ಇದಕ್ಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ನೀವು ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಬಿ ಎಚ್ ಎ ಫ್ಲ್ಯಾಟು ಆ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸದ್ಯಕ್ಕೆ ಈಗ ನಾನು ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟ್ ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನೋ ಅದು ಎಲ್ಲ ರೀತಿಯೂ ನಮ್ಮ ಬೆಂಗಳೂರಿನಲ್ಲಿ ಸುಮಾರು ಯಲಹಂಕ ಕ್ಷೇತ್ರ ಆಗಿರ್ಬೋದು ಅಥವಾ ದಾಸರಳ್ಳಿ ಕ್ಷೇತ್ರ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ನಾನು ವೀಡಿಯೋ ಮಾಡಿ ಕವರ್ ಮಾಡಿ ಕೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಇನ್ನೊಬ್ಬರು ಕೇಳಿದರು, ಸರ್ ರೇಟ್ ಏನಾರು ನಮಗೆ ಕಮ್ಮಿ ಆಗಿದೆಯಾ ಅಂತ. ಸದ್ಯಕ್ಕೆ ರೇಟು ಇನ್ನೂ ಚುನಾವಣೆ ಮುಗಿಬೇಕು. ಈಗ ಹೊಸದಾಗಿ ಹಳೊಬ್ರು ಏನು ತಾಂಡಿದಾರೋ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಹಿಂದಡೆ ಏನು ತಗೊಂಡಿದ್ದಾರೋ ಒಂದು ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬುಕ್ ಮಾಡಿರೋಂಥವ್ರಿಗೆ ನಾವು ಏನು ಸಹ ರೇಟ್ ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದರು. ಬಟ್ ಇಲ್ಲಿ ಯಾವುದೇ ಥರದ್ದು ಇನ್ನೂ ಆಗಿಲ್ಲ. ಎಲೆಕ್ಷನ್ ಮುಗಿದ ನಂತರ ಇಲ್ಲಿ ಕಾದು ನೋಡಬೇಕಾಗುತ್ತೆ. ಅವರು ಸರ್ಕಾರ ಹೇಳಿರೋದು ಮಾಡ್ತಾರೆ ಅಂತಲೇ ಕನ್ಫರ್ಮು ತಿಳಿಸಿದ್ದಾರೆ. ಬಟ್ ಇಲ್ಲಿ ಎಲೆಕ್ಷನ್ನು ಮುಗಿಬೇಕು. ಎಲೆಕ್ಷನ್ ಏನು ಜೂನು ನಾಲ್ಕನೇ ತಾರೀಕು ರಿಪೋರ್ಟ್ ಬರುತ್ತೆ, ನಂತರನೇ ಅವರು ಸರ್ಕಾರದವರು ಏನು ಡಿಸಿಷನ್ ತಗೊಂತಾರೆ ಅನ್ನೋದು ಗೊತ್ತಾಗುತ್ತೆ. ಸದ್ಯಕ್ಕೆ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ರೇ ಹಳೆ ರೇಟಲ್ಲೇ ಏನಿದೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಅದೇ ಇದೆ. ಬಟ್ ಅವೆಲ್ಲ ಸಬ್ಸಿಡಿಯೆಲ್ಲ ಹೊರತುಪಡಿಸಿ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಜನರಲ್, ಅದೇ ಥರ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಏನು ರೇಟ್ ಇದೆ ಅದೇ ರೇಟಲ್ಲಿದೆ. ಬಟ್ ಹೇಳಿದ್ದಾರೆ ಸೊ ಸುರೇಶ್ ಅವರು ಆಗಿರ್ಬೋದು, ಮತ್ತು ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಸಭೆ ಕರೆಸಿ ಜನಗಳ ಹತ್ರ ಮಾತಾಡಿದ್ದಾರೆ. ಸದ್ಯಕ್ಕೆ ಅದು ನಾವು ಮ ಹೇಳ್ತೀವಿ ಅಂತ ನೋಡೋಣ. Two nine much the finished survey number two nine ಅಂತ ಹಾಕಿದ್ರ. ಸರ್ವೆ ನಂಬರ್ ಟೂ ನೈನ್ ಅಂದರೆ ಇದು ಅಗ್ರಹಾರಪಾಳ್ಯ ಟೂ ನೈನ್ ಇರಬೇಕು. ಸದ್ಯದಲ್ಲೇ ಕೆಲಸ ನಡೀತಾ ಇದೆ, ಅಷ್ಟು ಕೆಲಸ ಏನು ನಡೀತಾ ಇಲ್ಲ.
ಅದು ಒಟ್ಟಿನಲ್ಲಿ ಕೆಲಸ ನಡೀತಾ ಇದೆ. ಬ್ಲಾಕ್ಗಳ ಕಟ್ಟಿದ್ದಾರೆ. ಅಲ್ಲಿ ಯಾವುದೇ ಥರ ಇನ್ನೂ ಡೆಮೋ ಮನೆ ಆಗಿರಲಿ, ವೈರಿಂಗ್ ಕೆಲಸ ಆಗಲಿ, ಅಲ್ಲೇನು ಕೆಲಸ ಅಲ್ಲಿ ನಡೀತಾ ಇಲ್ಲ. ಸದ್ಯದಲ್ಲೇ ಸ ಫ್ಲ್ಯಾಟ್ಗಳು, ಫ್ಲೋರ್ಗಳು ಕಟ್ಟೋಕ್ಕೆ ಮಾಡ್ತಾಯಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನು ಅಲ್ಲಿ ಫಿನಿಶಿಂಗ್ ಏನಾಗಿಲ್ಲ. Two nine Agrahara Palya two nine ಅಂತಲೇ ನಿಮ್ಗೆ ತಿಳಿಸ್ತೀನಿ.
ಪೋಸ್ಟ್ ಆಫೀಸ್ ಅಕೌಂಟೇ ಅಂತ ಏನಿಲ್ಲ. ಅದು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿ ಯಾವ ಬ್ಯಾಂಕ್ ಆದರೂ.
ಫ್ರೆಂಡ್, ಇಷ್ಟು ನಾನು ಹೇಳಕ್ಕೆ ಬರ್ತೀನಿ. ಇಲ್ಲಿ ಒಂದು ಕಮೆಂಟ್ ಬರ್ತವೆ, ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟು. ಸುಮಾರು ಜನ ಇಲ್ಲಿ ಸಾಕಷ್ಟು ವೀಡಿಯೋಗಳು ಮಾಡಿ ಅಂತ ನಾನು ಕಮೆಂಟ್ ಬರ್ತಾಯಿದ್ದಾವೆ. ಸದ್ಯಕ್ಕೆ ನಾನು ಮಾಡ್ತಾ ಈ ವಿಡಿಯೋ ಸುಮಾರೆಲ್ಲ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕ್ವಶನ್ ಕೇಳೋಂಥವ್ರು ಕೇಳ್ಬೋದು. ಯಲಹಂಕ ಅಗ್ರಹಾರಪಾಳ್ಯ ಟು ನೈನ್, ನಾನು ಅದನ್ನೇ ಹೇಳ್ತಾ ಇರೋದು friend. Yelahanka Agrahara Palya two nine survey number. ಪಕ್ಕದಲ್ಲಿರೋದು third floor three nought four please. ಖಂಡಿತವಾಗಿ ಆ ಕಡೆ ಹೋದಾಗ ನಾನು ಥರ್ಡ್ ಫ್ಲೋರು ನಿಮಗೆ ತ್ರೀ not four number ಕೊಟ್ಟಿದ್ರೆ, ನೀವು ಬುಕ್ ಮಾಡಿರೋಂಥ ಫ್ಲ್ಯಾಟ್ ನಂಬರ್ ಕೊಟ್ಟಿದ್ರೆ ಖಂಡಿತವಾಗಿ ನಾನು ವಿಸಿಟ್ ಮಾಡಿದಾಗ ಅದು ನಿಮಗೆ ತಿಳಿಸ್ಕೊಡ್ತೀನಿ. Three nought four room number. But ಅಲ್ಲಿ ಯಾವುದೇ ಥರದ್ದು ಇನ್ನೂ ಬ್ಲಾಕ್ ನಂಬರೇ ಆಗಲಿ ಏನೇ ಆಗಲಿ ಅಲ್ಲಿ ಕೊಟ್ಟಿಲ್ಲ. ಈ ಈ ಒಂದು ಕ್ಷೇತ್ರ ಹೋದಾಗ ಬ್ಲಾಕ್ ನಂಬರ್ ಆಗಲಿ ಮನೆ ನಂಬರ್ ಆಗಲಿ ಅಲ್ಲಿ ಕೊಟ್ಟಿಲ್ಲ. ಸದ್ಯ ಬ್ಲಾಕ್ಗಳು ಎದ್ದಿದ್ದಾವೆ, ಅದು ನಿಮ್ಗೆ ತೋರಿಸಿದ್ರು ಅಷ್ಟು ಕಾಣಲ್ಲ. ಯಾಕೆಂದರೆ ಥರ್ಡ್ ಫ್ಲೋರು ತೋರಿಸ್ಬೋದು. ಖಂಡಿತವಾಗಿ ನಿಮಗೆ ತೋರಿಸ್ಕೊಡ್ತೀನಿ ಅಂತಲೇ ನಿಮಗೆ ಹೇಳ್ತೀನಿ. Agrahara Palya two nine third floor three nought four. Thank you sir, thanks ಅವರೇ. ಇದ್ರ ಬಗ್ಗೆ ಅಗ್ರಹಾರಪಾಳ್ಯ ಟು ನೈನ್ ಬಗ್ಗೆ ನಾನು ಸದ್ಯದಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ, ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಮತ್ತು ನಾನು ಹೇಳೋದಿಷ್ಟೇ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಸುಮಾರು ವೀಡಿಯೋಗಳು ಮಾಡಿ ಅಂತ ಸುಮಾರು ಕೇಳ್ತಾ ಇದ್ದಾರೆ. ಬಟ್ ನಾನು ಒಂಬತ್ತು ಗಂಟೆ ಮೇಲೆ ನಾನು ಡೈಲಿ ಒಂದು ಸತಿಗೆ ಲೈವ್ ತಾಂತೀನಿ. ನೀವೇನೋ ಕಮೆಂಟು ಕೇಳೋ ಅಂಥವ್ರು ನೀವು ಕೇಳ್ಬೋದು. ಡೈಲಿ ಅಂದರೆ ಒಂಬತ್ತು ಗಂಟೆಗೆ ನಾನು ಲೈವ್ ತಗೊಂಡಿರ್ತೀನಿ. ಡೈಲಿ ಅಂತ ಎಲ್ಲ ಒಂದು ದಿವಸ ಬಿಟ್ಟು ಒಂದು ದಿವಸ ತಗೊಬೋದು ಅಥವಾ ತಗೊಬೋದು. ನಿಮ್ಮ ಏನಾರ ಪ್ರಶ್ನೆಗಳಿಗೆ ನೀವು ಏನಾರ ಕೇಳೋ ಅಂಥವ್ರು ನೀವು ಕೇಳ್ಬೋದು. ನಮ್ಗೆ ಸಾಧ್ಯ ಆದಷ್ಟು ನಾನು ನಿಮಗೆ ಉತ್ತರ ಕೊಡ್ತೀನಿ ಅಂತಲೇ ತಿಳಿಸ್ತೀನಿ.
ಫ್ರೆಂಡ್, ನಾನು ಹೇಳೋದಿಷ್ಟೇ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸೇವ್ ಮಾಡಿ, ನಮಗೆ ನೀವು ಸಪೋರ್ಟ್ ಮಾಡಿ. ಯಾಕೆಂದರೆ ಯಾವುದೇ ಒಂದು ವಿಷಯದಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸು ನಮ್ಗೆ ಕೊಡ್ಕೊಂಡು ಹೋಗ್ತೀನಿ. ಈಗ ನಾನು ನಿಮ್ಗೆ ಹೇಳೋದಿಷ್ಟೇ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಪ್ರತಿಯೊಂದು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ನಾನು ವಿಡಿಯೋ ಮಾಡ್ಕೊಂಡು ನಿಮಗೆ ತಿಳಿಸ್ತೀನಿ. ನಿಮ್ಮ ಹತ್ರ ಈಗ ಉಣ್ಣಿಗೆರೆ ಒಂದು ಸದ್ಯದಲ್ಲಿ ರೆಡಿ ಆಗ್ತಾಯಿದೆ. ಉಣ್ಣಿಗೆರೆ ಏನು ಉಣ್ಣಿಗೆರೆ ಫ್ಲ್ಯಾಟ್ಗಳು ಇನ್ನೊಂದು ಜಿ ಪ್ಲಸ್ ತ್ರೀ ಹಂತದಲ್ಲಿ ರೆಡಿ ಆಗ್ತಿದೆ. ಇದು ಆನ್ಲೈನಲ್ಲಿ ಬಿಟ್ಟಿಲ್ಲ, ಅದು ಸದ್ಯದಲ್ಲೇ. ಅದು ಇನ್ನು ಎಲ್ಲ ಎಲೆಕ್ಷನಿಂದ ಒಂದು ಸ್ವಲ್ಪ ಪೆಂಡಿಂಗಲ್ಲಿದ್ದೀವಿ. ಯಾವುದೇ ಒಂದು ವಿಷಯ ಆದರೂ ಈಗ ಎಲೆಕ್ಷನ್ನು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಇಲ್ಲಿ ಯಾವುದೇ ಥರದ್ದು ಸದ್ಯಕ್ಕೆ ಯಾವುದೂ ಆಗಲ್ಲ. ಸುಮ್ಮನೆ ನಾವು ಹೇಳ್ಬೋದು ಅಷ್ಟೇ, ಬಟ್ ಇಲ್ಲಿ ಯಾವುದೇ ಒಂದು ಕೆಲಸ ಇದ್ರ ಬಗ್ಗೆ ಆಗಲ್ಲ. ಬಟ್ ರಿಜಿಸ್ಟ್ರೇಷನ್ ಒಂದಿರುತ್ತೆ, ಏನು ಒನ್ ಬಿ ಎಚ್ ಆಗಲಿ ಟೂ ಬಿ ಎಚ್ ಆಗಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಯಾಕೆಂದರೆ ಎಲೆಕ್ಷನ್ಗಿಂತ ಮುಂಚೆ ಅದು ಆಗಿರೋ ಅಂಥ ಕೆಲಸ. ಹಾಗಾಗಿ ಇನ್ನು ಮಿಕ್ಕಿರೋದು ಇಲ್ಲಿ ನಾವು ಯಾವುದೇ ಒಂದು ಮಾಹಿತಿ ಫ್ಲಾಟ್ ಬುಕ್ ಮಾಡ್ಕೊಳ್ಳಿ ಅಥವಾ ಈ ಥರ ಇಲ್ಲೇ ಖಾಲಿ ಇದ್ದಾವೆ ಇಲ್ಲಿ ಬುಕ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ವೆಬ್ಸೈಟೇ ನಿಲ್ಲಿಸಿರ್ತಾರೆ. ನೀವು ನಾನು ವೆಬ್ಸೈಟ್ ಕೊಟ್ಟರು ಸಹ ನೀವು ಓಪನ್ ಮಾಡಿದ್ರೆ ಅನ್ಏಬಲ್ ಸರ್ವಿಸ್ ಅಂತ ಬರುತ್ತೆ, ಮತ್ತೆ ನೀವು ರಿಪೀಟ್ ನಮಗೆ ಕಮೆಂಟ್ ಹಾಕ್ತೀರಾ. ಸೊ ಇದು ನಾವು ಲಿಂಕ್ ಓಪನ್ ಮಾಡಿದ್ರೆ ಅನ್ಏಬಲ್ ಸರ್ವಿಸ್ ಬರ್ತಾಯಿದೆ, ನೀವು ಲಿಂಕ್ ಕೊಟ್ಟಿರೋದು ಸರಿ ಇಲ್ಲ ಅಂತಲೇ ಹೇಳಿ ಕೇಳ್ತೀರ ಕಮೆಂಟಲ್ಲಿ. ಹಾಗಾಗಿ ನಾನು ಜಾಸ್ತಿ ಲಿಂಕ್ ಇದ್ರ ಬಗ್ಗೆ ಹೊಸ್ದಾಗಿರೋ ಬಗ್ಗೆ ನಾನು ಮಾಹಿತಿ ಕೊಡ್ತಾಯಿಲ್ಲ. ಇದೆಲ್ಲ ಓಪನ್ ಆದಮೇಲೆ ಖಂಡಿತವಾಗಿ ಅದು ಅಲ್ಲಿ ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಲಿಂಕ್ ಓಪನ್ ಆದಾಗ ಖಂಡಿತ ಹೊಸ ಹೊಸ ಸುಮಾರು ಕಟ್ತಾ ಇದ್ದಾರೆ ಇಲ್ಲಿ, ಅಲ್ಲೆಲ್ಲ ಹೋಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯದಲ್ಲೇ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿ ಕೇಳೋಂಥ ಸುಮಾರು ಜನ ಅಗ್ರಪಾಳ್ಯ ಟೂ ನೈನ್ ಆಗಿರ್ಬೋದು, ಸುಮಾರು ಬಿದ್ರಳ್ಳಿ ಅಥವಾ ಚಿಕ್ಕಲ್ಲೂರು ರಾಂಪುರ. ಆ ಚಿಕ್ಕಲ್ಲೂರು ರಾಂಪುರದಲ್ಲಿ ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗ್ ಹತ್ತತ್ರ ಆಗಿದೆ. ರಸ್ತೆ ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಆ ಫ್ಲೋರ್ಗಳೆಲ್ಲ ಸುಮಾರು ಆಗಿದ್ದಾವೆ ಅಲ್ಲೆಲ್ಲ, ಲಿಫ್ಟು ಗಿಫ್ಟು ಎಲ್ಲ ಪ್ರತಿಯೊಂದಲ್ಲಿ ಕುಂತಿದೆ ಚಿಕ್ಕಲ್ ರಾಂಪುರದಲ್ಲಿ. ಈ ಸದ್ಯಕ್ಕೆ ಕೊಡ್ಬೋದು, ಅದೆಲ್ಲ ಲೀಸ್ಟ್ ಆಯ್ತಾ ಇದೆ. ಅದೇ ಸದ್ಯದಲ್ಲೇ ಕೊಡ್ತಾರೆ ಚಿಕ್ಕರಾಂಪುರ. ಬಟ್ ಇಲ್ಲಿ ಎಲೆಕ್ಷನ್ ನಂತರನೇ ನಾನು ಏನು ಹೇಳೋದು, ಎಲೆಕ್ಷನ್ ಅಡ್ಡ ಇಲ್ಲಿರುತ್ತೆ. ಲಾಂಗ್ ಎಲೆಕ್ಷನ್ ಬಂತು ಮೂರು ತಿಂಗಳು. ಹಾಗಾಗಿ ಇಲ್ಲಿ ಅದರಲ್ಲಿ ಸ್ವಲ್ಪ ಇನ್ನೇನು ಇನ್ನೊಂದು ಜೂನ್ ನಾಲ್ಕು, ಇನ್ನೊಂದು ಒಂದು ವೀಕಲ್ಲಿ ಅಷ್ಟರಲ್ಲಿ ಎಲ್ಲ ಫಲಿತಾಂಶ ಗೊತ್ತಾಗುತ್ತೆ. ಸದ್ಯದಲ್ಲಿ ಓಪನ್ ಆಗುತ್ತೆ. ನಂತರ ನಿಮಗೆ ಡೀಟೇಲ್ಸ್ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಇದ್ರ ಬಗ್ಗೆ.
ಅಂತಲೇ ಹೇಳ್ತೀನಿ. ಕಮೆಂಟು ನೀವು ಏನೇ ಇದ್ದರೂ ನೀವು ಕಮೆಂಟಲ್ಲಿ ಹಾಕಿ. ಬಟ್ ನಾನು ನೇರವಾಗಿ ವೀಡಿಯೋದಲ್ಲಿ ನೀವು ಕಮೆಂಟ್ ಸುಮಾರು ಹಾಕ್ತೀರ, ಬಟ್ ನಾನು ವೀಡಿಯೋದಲ್ಲಿ ಕಮೆಂಟ್ಗಳಿಗೆ ಅಷ್ಟು ಕೊಡೋಕ್ಕಾಗಲ್ಲ. ನಾನು ಲೈವ್ ಬಂದಾಗ ಆದಷ್ಟು ನೀವು ಕಮೆಂಟು ಲೈವಲ್ಲೇ ಹಾಕಿ, ನಾನು ನೇರವಾಗಿ ನಿಮಗೆ ಉತ್ತರ ಕೊಡ್ತೀನಿ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸೇರಿಸ್ಬೇಡಿ ವೀಡಿಯೋದಲ್ಲಿ ಅಂತೇಳಿ, ಖಂಡಿತ ಬ್ಯಾಕ್ಗ್ರೌಂಡ್ ವೀಡಿಯೋ ನಾನು ಸೇರಿಸಲ್ಲ. ಇನ್ನೊಂದು ವಿಷಯ ನಾನು ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಏನು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಎಂಟು ಎಂಟು ಸಾವಿರದ ಮೂವತ್ತ್ಮೂರು ಮುನ್ನೂರು ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಇನ್ನು ಅಕೌಂಟಿಗೆ ಹಾಕ್ತಾರೆ ತಿಂಗಳ ತಿಂಗಳ. ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮಹಾಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಸರ್ಕಾರ ತಿಳಿಸಿತ್ತು. ಅಲ್ಲೇ ಪೋಸ್ಟ್ ಆಫೀಸ್ ಹತ್ರ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಮಹಿಳೆಯರು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದಾರಂತೆ. ಆ ಥರ ಏನೋ ನ್ಯೂಸ್ ಇಲ್ಲ. ಅದು ಜನರಲ್ ನೀವು ಅದರಲ್ಲಿ ಇರ್ತೀರ ಮಹಿಳೆಯರು, ಹಾಗಾಗಿ ಒಂದು ಲಕ್ಷ ಮುಖ್ಯಮಂತ್ರಿಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಆ ಪೋಸ್ಟ್ ಆಫೀಸು ಏನೋ ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ನೀವು ಹೋಗಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಏನು ರಾಹುಲ್ ಗಾಂಧಿ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ತಿಳಿಸಿದ್ರಲ್ಲ, ಅದು ಅಕೌಂಟಿಗೆ ಬಂದು ಬೀಳುತ್ತೆ ಅನ್ನೋದು ಅಕೌಂಟ್ ಓಪನ್ ಮಾಡಿಸ್ತಾಯಿದ್ದಾರೆ. ಖಂಡಿತ ಆ ಸ್ಕೀಮ್ ಇನ್ನೂ ಬಂದಿಲ್ಲ. ಯಾಕೆಂದರೆ ಆ ಸ್ಕೀಮ್ ಬಂದಾಗ ನಾನು ಸಹ ಆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ ಮಹಿಳೆಯರು ನೀವು ಪೋಸ್ಟ್ ಆಫೀಸ್ ಹತ್ರ ಹೋಗಿ ಅಕೌಂಟು ಪೋಸ್ಟ್ ಆಫೀಸಲ್ಲೇ ತೆಗಿಬೇಕು ಅಂದ್ಕೊಂಡು ಏನಿಲ್ಲ. ಅದು ಸದ್ಯದಲ್ಲೇ ನಿಮ್ಮ ಇರೋ ಬ್ಯಾಂಕಿಗೆ ಅದು ಬರ್ಬೋದು. ಬಟ್ ಅಲ್ಲಿ ಕೇಂದ್ರ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರ ಬರಬೇಕು, ಇಲ್ಲಿ ಕರ್ನಾಟಕದಲ್ಲ. ಏನೋ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಂದರೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದರೆ ಕಾಂಗ್ರೆಸ್ ಸರ್ಕಾರ ಯಾರೇ ಆಗಿರಲಿ, ಕಾಂಗ್ರೆಸ್ ಸರ್ಕಾರ ಅಲ್ಲಿ ಪ್ರಧಾನ ಪ್ರಧಾನಮಂತ್ರಿ ಸೀಟು ಬಂದರೆ ಅದ ನಂತರ ಇಲ್ಲಿ ಚರ್ಚೆ ಮಾಡ್ತಾರೆ. ಆ ಮಹಾಲಕ್ಷ್ಮಿಯವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಿರ್ತಾರಲ್ಲ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನಂತರ ಇದು ಮಹಿಳೆಯರಿಗೆ ಎಲ್ಲಿ ಅರ್ಜಿ ಹಾಕಬೇಕು, ಯಾವ ಥರ ಅರ್ಜಿ ಹಾಕಬೇಕು ಅನ್ನೋದು ನಿಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾರೋ ಹೇಳಿದ್ರು ಪೋಸ್ಟ್ ಆಫೀಸಲ್ಲಿ ಹೋಗಿ ನಾವು ಬ್ಯಾಂಕ್ ಅಪೌ ಅಕೌಂಟ್ ಓಪನ್ ಮಾಡಿದ್ರೆ ನಮಗೆ ಅಮೌಂಟ್ ಬರುತ್ತೆ ಅಂತ, ಖಂಡಿತವಾಗಿ ಸದ್ಯಕ್ಕೆ ಇಲ್ಲ. ಅದು ಇನ್ನೂ ಯಾವುದೇ ಸರ್ಕಾರದಿಂದ ಆ ಥರ ಮಹಿಳೆಯರಿಗೆ ಭರವಸೆ ಕೊಟ್ಟಿಲ್ಲ. ಆದಷ್ಟು ನೀವು ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡ್ಕೊಳ್ಳಿ ಅಂತ ಅಂದಿಲ್ಲ, ಹಣ ಬರುತ್ತೆ ಅಂತ ನೀವು ನಿಘಂಟಾಗಿ ಇಟ್ಕೊಳ್ಳಿಲ್ಲ, ಇಟ್ಕೋಬೇಡ್ರಿ. ಯಾಕೆಂದರೆ ಅದು ಇನ್ನೂ ಆ ಥರ ರೂಲ್ಸು ಬಂದಿಲ್ಲ. ಪೋಸ್ಟ್ ಆಫೀಸಲ್ಲೇ ತೆಗೆದ್ರೆ ಅಕೌಂಟು ಹಣ ಬರುತ್ತೆ ಅಂತ ಏನು ಏನೂ ಇಲ್ಲ. ಈಗ ಗೃಹಲಕ್ಷ್ಮಿಯಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಯಾವ ಬ್ಯಾಂಕ್ ಆದರೂ ಬಂದು ಬೀಳ್ತಾಯಿದೆ. ಓಕೆ, ಇದು ಅಷ್ಟೇ, ಆ ಥರ ಮಾಹಿತಿ ಹೊರ ಬಂದಿಲ್ಲ ಅಂತಲೇ ತಿಳಿಸ್ತೀನಿ. ನಮ್ಮ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ತೆ ಮಾಡ್ಕೊಂಡು ನಮಸ್ಕಾರ.